ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಚಿಕ್ಕಮಗಳೂರು ಜಿಲ್ಲಾ ಸಮಿತಿ ವತಿಯಿಂದ ಭಾರತದ ಅಸ್ಪೃಶ್ಯರ ಮೊದಲ ಪ್ರತಿರೋಧ ಚಳುವಳಿ ಮಹಾಡ್ ಸತ್ಯಾಗ್ರಹ ನೆನಪಿನಲ್ಲಿ ಶೋಷಿತರ ಸಂಘರ್ಷ ದಿನಾಚರಣೆ ಮಾರ್ಚ್ ಇಪ್ಪತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಿಕ್ಕಮಗಳೂರು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ರಾಜ್ಯ ಸಮಿತಿ ಸದಸ್ಯ ಮರ್ಲೆ ಅಣ್ಣಯ್ಯ ತಿಳಿಸಿದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಆ, ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಈ ಹಿಂದೆ ತೊಂಬತ್ತೆಂಟು ವರ್ಷಗಳ ಹಿಂದೆ ನಡೆದಂಥ ಒಂದು ಭಾರತದ ಅಸ್ಪೃಶ್ಯತರ ಮೊದಲ ಪ್ರತಿರೋಧ ಚಳವಳಿ ಆ, ಇಂದಿಗೆ ತೊಂಬತ್ತೆಂಟು ವರ್ಷ ಆಗಿದೆ. ಅದನ್ನು ನೆನಪು ಮಾಡಬೇಕು ಅಂತೇಳಿ ಬಾಬಾ ಸಾಹೇಬರ ಮಾತಿನಂತೆ ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಿದವರು ಅನ್ನೋ ದೃಷ್ಟಿಯಿಂದ ಆ, ಅಂಬೇಡ್ಕರ್ ಅವರ ಒಂದು ಒಳ್ಳೆಯ ತೀರ್ಮಾನ ಮಾಡಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಮಹಾಡ್ ಆ, ಮಹಾರಾಷ್ಟ್ರ ಜಿಲ್ಲೆಯ ರಾಯಗಢ ಜಿಲ್ಲೆಯಲ್ಲಿ ಇರುವಂಥ ಮಹಾಡಲ್ಲಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಮಾರ್ಚ್ ಇಪ್ಪತ್ತನೇ ತಾರೀಕು ಒಂದು ಚೌಡರ್ ಕೆರೆ ನೀರು ಮುಟ್ಟೋದ್ರ ಮುಖಾಂತರ, ಅಂದರೆ ಚೌಡರ್ ಕೆರೆ ಮುಟ್ಟೋ ಉದ್ದೇಶ ಏನಪ್ಪ ಅಂತಂದರೆ ಅವತ್ತು ಅಸ್ಪೃಶ್ಯರು ನೀರು ಮುಟ್ಟಂಗಿರಲಿಲ್ಲ, ರೋಡಲ್ಲಿ ಓಡಾಡಂಗಿರಲಿಲ್ಲ, ಸ್ವತಂತ್ರ ಬದುಕಂಗಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಆ ಕೆರೆಯ ನೀರನ್ನು ಮುಟ್ಟೋ ಹಕ್ಕು ನಮಗೂ ಇದೆ ಅನ್ನೋ ತೋರ್ಸೋಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಈ ದಿನ ಮಾರ್ಚ್ ಇಪ್ಪತ್ತನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ತಾರೀಕು ಮಹಾಡ್ ಚಳವಳಿನ ಮಾಡಿ ಲಕ್ಷಾಂತರ ಜನ ಸೇರೋದ್ರ ಮುಖಾಂತರ ನೀರು ಮುಟ್ತಾರೆ. ಆದರೆ ಆ ನೀರು ಮುಟ್ಟಿದ್ರಿಂದ ದಲಿತರು ಅಸ್ಪೃಶ್ಯತರು ಏನು ಪಾವನರಾಗ್ತಾರೆ ಅಂತಲ್ಲ, ಆದರೆ ನಮಗೂ ನೀರಿನ ಹಕ್ಕು ಸ್ವಾತಂತ್ರ್ಯ ಇದೆ, ನಾವು ಈ ಕೆರೆಯಲ್ಲಿ ಮುಟ್ಬೋದು ಅನ್ನೋ ತೋರ್ಸೋಕ್ಕೋಸ್ಕರ ಬ್ರಿಟಿಷರಿಗೆ ಮತ್ತು ಈ ದೇಶದ ಜಾತಿವಾದಿಗಳಿಗೆ ತೋರ್ಸೋಕ್ಕೋಸ್ಕರ ಒಂದು ಚಳವಳಿಯನ್ನು ಮಾಡಿದರು. ಆ ಚಳವಳಿಯ ಆ, ಒಂದು ನೆನಪಿಗೋಸ್ಕರ ಇವತ್ತು ನಾವು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ದಿನಾಂಕ ಇಪ್ಪತ್ತನೇ ತಾರೀಕು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಭವನದಲ್ಲಿ ಆ, ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ ನಮ್ಮ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಬಾಚಿನಹಳ್ಳಿ ಮಂಜಯ್ಯನವರು ವಹಿಸ್ತಾರೆ. ಆ, ಮತ್ತೆ ಮಾಜಿ ಸಚಿವರು ಅಂಬೇಡ್ಕರ್ ಅಧ್ಯಯನ ಸಂಸ್ಥೆ ಅಧ್ಯಕ್ಷರಂತ ಬಿ ಬಿ ನಿಂಗಯ್ಯನವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಆ, ಪ್ರಾಸ್ತಾವಿಕ ನುಡಿನ ರಾಜ್ಯ ಸಂಸದಂತ ಮರ್ಲೆ ಅಣ್ಣಯ್ಯ ನಾನು ಮಾತಾಡ್ತೀನಿ. ಹಾಗೇನೆ ನಮ್ಮ ಇನ್ನೊಬ್ಬ ರಾಜ್ಯಸಭೆ ರಾಜ್ಯ ಸಮಿತಿ ಸದಸ್ಯರಂತ ಮಲ್ಲೆ ಶಂಭುಗಾಂತ್ ಅವರು ಆ, ವಿಚಾರ ಮಂಡನೆ ವಿಚಾರ ಮಂಡನೆ ಮಾಡಲಿದ್ದಾರೆ. ನಮ್ಮ ವಕೀಲರಾದ ಪರಮೇಶ್ವರ್ ಅವರು ಸಹ ಅದರ ಆ ಬಗ್ಗೆ ವಿಚಾರಣೆ ಮಂಡನೆ ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಬೇಕು ಮತ್ತು ಎಲ್ಲ ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ ವಾದಿಗಳು ಈ ಒಂದು ಇತಿಹಾಸವನ್ನು ನೆನಪು ಮಾಡೋದ್ರ ಮುಖಾಂತರ ನಾವು ಇತಿಹಾಸನ ಆ, ಯಾವಾಗಲೂ ನೆನಪಿನ ಇಡಬೇಕು ಅನ್ನೋ ದೃಷ್ಟಿಯಿಂದ ಆ, ಪತ್ರ- ಎಲ್ಲ ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ ಅನುಯಾಯಿಗಳೆಲ್ಲರೂ ಈ ಕಾರ್ಯಕ್ರಮ ಭಾಗವಹಿಸಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರೂ ಈ ಜಿಲ್ಲೆಯ ಎಲ್ಲ ಪ್ರಗತಿಪರರನ್ನು ಕೋರ್ತಾ ಇದ್ದೀನಿ.
ನೆನ್ಪು ಮಾಡೋಕ್ಕೋಸ್ಕರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಜಾತಿ ಭೇದನ ಮರೆತು ಈ ಕಾರ್ಯಕ್ರಮನ ಅವತ್ತು ಮಾಡಿದಂಥ ಉದ್ದೇಶನ ಏನಕ್ಕೋಸ್ಕರ ಮಾಡಿದ್ರು ಅನ್ನೋದು ಬಾಬಾ ಸಾಹೇಬರು ಅಲ್ಲಿ ಬಂದಾಗ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಅರ್ಥ ಆಗ್ತದೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅವತ್ತು ಗುಜರಾತು ಸುಮಾರು ರಾಜ್ಯಗಳಿಂದ ಆ ಚಳವಳಿಗೆ ಬಂದಿರತಕ್ಕಂಥ ಅದರಲ್ಲಿ ಅನೇಕರು ಕೂಡ ಶೂದ್ರ ಸಮುದಾಯದವರು, ಎಲ್ಲ ಜನಾಂಗದವರು ಕೂಡ ಬಾಬಾ ಸಾಹೇಬ್ರಿಗೆ ಬೆಂಬಲ ಕೊಟ್ಟಿದ್ರು ಅವತ್ತು. ಅವತ್ತು ಆ ಕಾರಣದಿಂದನೇ ಹದಿನೈದು ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ರು ಅವತ್ತು. ಅವತ್ತು ನೀರಿನ ಕೊರತೆ ಆಗ್ಬಾರ್ದು ಅಂತೇಳಿ ಖರೀದಿ ಕೂಡ ಮಾಡಿದ್ರು ಅವತ್ತು. ಹಾಗಾಗಿ ಅದು ಅಸ್ಪೃಶ್ಯ ಸಮುದಾಯಕ್ಕೆ ಮಾತ್ರ ಅವತ್ತು ಈ ಒಂದು ಕಾರ್ಯಕ್ರಮನ ಮಾಡಲಿಲ್ಲ. ಅಲ್ಲಿರ್ತಕ್ಕಂಥ ಎಲ್ಲರೂ ಜನ ಬದುಕಕ್ಕೋಸ್ಕರ ನೀರು ಬೇಕು, ಇದು ನಮ್ಮೆಲ್ಲರ ಹಕ್ಕು, ಮಾನವರ ಹಕ್ಕು ಅಂತೇಳಿ ಬಾಬಾ ಸಾಹೇಬ್ರು ಅವತ್ತು ಮಾಡಿದಂಥ ಪ್ರಥಮ ಪ್ರಥಮವಾಗಿ ಏನು ಒಂದು ಚಳವಳಿ ನಾವು ಹುಟ್ಟಾಕಿದ್ರು. ಆ ಚಳವಳಿನ ನೆನಪು ಮಾಡೋ ಕಾರ್ಯಕ್ರಮ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯಾದ್ಯಂತ ಕಾರ್ಯ ಕೊಟ್ಟು ಪ್ರತಿ ಜಿಲ್ಲೆಯಲ್ಲೂ ಕೂಡ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾಡಿನ ಜಿಲ್ಲೆಯ ಎಲ್ಲರೂ ಕೂಡ ಬರಬೇಕು, ಮತ್ತು ಪತ್ರಿಕಾ ಮಿತ್ರರು ಕೂಡ, ಪ್ರಿಂಟ್ ಮಾಧ್ಯಮ, ದೃಶ್ಯ ಮಾಧ್ಯಮದವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆಲ್ಲ ಸಹಕಾರ ಕೊಡಬೇಕು. ಈ ಕಾರ್ಯಕ್ರಮನ ಆದಷ್ಟು ಜನರಿಗೆ ತಲುಪುವಂತ ಮಾಡ್ತೀರಂತೇಳಿ ಭಾವಿಸ್ತಾ.
ಸುದ್ದಿಗೋಷ್ಠಿಯಲ್ಲಿ ಮಂಜುನಾಥ್ ನಂಬಿಯಾರ್, ಸಣ್ಣಪ್ಪ, ಮಂಜಯ್ಯ, ಪೂರ್ಣೇಶ್ ಉಪಸ್ಥಿತರಿದ್ದರು.